ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ನಾಲ್ಕನೇ ತರಂಗ ಎರಡು ನೂರ ಎರಡನೇ ವಿಷಯಾಂಕ ಒಂದು ನೂರ ಹದಿನಾರನೇ ದೋಹ. ಇಲ್ಲಿ ಅವಚ್ಛೇದವಾದ ಮತ್ತು ಆಭಾಸವಾದ ಅಂತ ಎರಡು ವಾದಗಳು ಬರ್ತವೆ ವೇದಾಂತದಲ್ಲಿ. ಈ ಅವಚ್ಛೇದವಾದದ ಪ್ರಕಾರ ಪ್ರಮಾಣ ಅಂತ ಯಾವುದಕ್ಕೆ ಅನ್ನಬೇಕು? ಪ್ರಮಾಣ ಅಲ್ಲದು ಪ್ರಮಾತ. ಪ್ರಮಾತ ಅಂತ ಯಾವುದಕ್ಕೆ ಅನ್ಬೇಕು? ಪ್ರಮಾತ ಅಂದ್ರೆ ಜೀವಚೇತನ. ಸಾಕ್ಷಿ ಅಂತ ಯಾವುದಕ್ಕೆ ಅನ್ಬೇಕು? ಸಾಕ್ಷಿ ಅಂದ್ರೆ ಆತ್ಮಚೇತನ, ಹೌದಲ್ರಿ? ಸಾಕ್ಷಿ ಅಂದ್ರೆ ಆತ್ಮಚೇತನ, ಪ್ರಮಾತ ಅಂದ್ರೆ ಜೀವಚೇತನ. ಹ್ಮ್ ಯಾವುದಕ್ಕೆ ಅನ್ಬೇಕು? ಮತ್ತ ವಿಶೇಷಣ ಅಂತ ಯಾವುದಕ್ಕೆ ಅನ್ಬೇಕು? ಮತ್ತೆ ಉಪಾಧಿ ಅಂತ ಯಾವುದಕ್ಕೆ ಅನ್ಬೇಕು ಅಂತ ನಾಲ್ಕು ಶಬ್ದಗಳ ಅರ್ಥಗಳನ್ನ ಮಾಡಿಕೊಡ್ತಾ ಇದ್ದಾರೆ. ಅದನ್ನ ಈಗಾಗಲೇ ಹೇಳಿ ಆಗಿದೆ. ಈ ಒಂದು ಪ್ರಮಾತ ಚೇತನ ಅಂತ ಯಾವುದಕ್ಕೆ ಅನ್ಬೇಕಂದ್ರೆ, ಚೇತನನೇ ಒಂದೇ ಚೇತನ. ಪ್ರತಿಯೊಂದು ಜೀವಿಗೆ ಅವರದೇ ಆದ ಒಂದು ಸ್ಥೂಲ ಶರೀರ ಅದ. ಸ್ಥೂಲ ಶರೀರದ ಸಮಾನ ಗಾತ್ರದ ಸೂಕ್ಷ್ಮ ಶರೀರ ಅದರೊಳಗಿದೆ. ಸ್ಥೂಲ ಶರೀರ ಎಷ್ಟು ತತ್ವಗಳಿಂದ ಆಗ್ಯದ್ರಿ?
ಆ ಪಂಚೀಕೃತ ಪಂಚಭೂತಗಳ ಇಪ್ಪತ್ತೈದು ತತ್ವಗಳಿಂದ.
ಇಪ್ಪತ್ತೈದು ತತ್ವಗಳಿಂದ ಆಗಿದ್ದು ಸ್ಥೂಲ ಶರೀರ. ಆ ಸ್ಥೂಲ ಶರೀರದೊಳಗೊಂದು ಸೂಕ್ಷ್ಮ ಶರೀರ ಅದ. ಆ ಸೂಕ್ಷ್ಮ ಶರೀರ ಎಷ್ಟು ತತ್ವಗಳಿಂದ ಆಗ್ಯದ್ರಿ ಅದು?
ಆ ಪಂಚೀಕೃತ ಪಂಚಮಹಾಭೂತಗಳ ಹದಿನೇಳು ತತ್ವಗಳಿಂದ.
ಹದಿನೇಳು ತತ್ವಗಳು. ಹದಿನೇಳು ಇಪ್ಪತ್ತೈದು ಇವು ತತ್ವಗಳು. ಈ ಸೂಕ್ಷ್ಮ ಶರೀರ ಎಷ್ಟು ಗಾತ್ರ ಅದ ಅಷ್ಟೇ ಆಕಾರದ ಒಂದು ಆತ್ಮಚೇತನ ಏನಾದಲ್ಲ, ಅದರೊಳಗಿರುವಂಥ ಚೇತನ ಶುದ್ಧ ಬ್ರಹ್ಮಚೇತನ. ಆ ಚೇತನಕ್ಕ ಏನಂತಾರಂದ್ರ ಅಂತಃಕರಣ ವಿಶಿಷ್ಟವಾದ ಚೇತನ. ಅಂತಃಕರಣದ ಜೊತೆಗೆ ಬೆರೆತಂತ ಚೇತನ. ವಿಶಿಷ್ಟ ಅಂದ್ರ ಬೆರೆತದ್ದು, ಅದರೊಳಗೆ ಕಲ್ತದ್ದು, ಒಂದ್ರೊಳಗೊಂದು ಅನ್ಯೋನ್ಯವಾಗಿ ಕಲ್ತದ್ದು.
ಅಂಥದಕ್ಕೆ ಪ್ರಮಾತ ಚೇತನ ಅಥವಾ ಜೀವಚೇತನ ಅಂತೀವಿ. ಅದೇನ್ ಮಾಡ್ತದ? ಪಾಪ ಪುಣ್ಯಗಳ ಕರ್ತ ಆದ, ಸುಖ ದುಃಖಗಳ ಭೋಕ್ತ ಆದ. ಇದನ್ನ ಒಂದು ಸ್ಟೆಪ್. ನೆಕ್ಸ್ಟ್ ಸಾಕ್ಷಿ ಚೇತನ ಅಂತಂದ್ರೆ ಅದೂ ಚೇತನನೇ, ಆತ್ಮಚೇತನ. ಅದು ಹೆಂಗದ ಅಂತಂದ್ರ ಅಂತಃಕರಣದಲ್ಲಿ ಉಪಾಧಿ ಮಾಡ್ಕೊಂಡದು. ಅಂತಃಕರಣ ಉಪಾಧಿ ಆಗಿದ್ದಕ್ಕ ಅದು ಸಾಕ್ಷಿ ಚೇತನ ಆಗ್ಯದ. ಅದು ವಿಶ್ವಾತ್ಮಕವಾದಂಥ ಚೇತನನೇ ಅಂತಃಕರಣ ಬಂದದ್ದಕ್ಕೆ ಅದು ಏನಾಗ್ಯದ? ಸಾಕ್ಷಿ ಚೇತನ ಹಾಕುಂಥದ್ದು, ಉಪಾಧಿ ಬಂದದ್ದಕ್ಕೆ. ಆ ಒಂದು ಸಾಕ್ಷಿ ಚೇತನ ಅಥವಾ ಮತ್ತಿನ್ನೇನು ಅಂತಿರಲ್ಲ, ಏನೇನಂತೀರಿ? ಸಾಕ್ಷಿ ಚೇತನ, ಕೂಟಸ್ಥ ಚೇತನ, ಆತ್ಮಚೇತನ, ಬ್ರಹ್ಮಚೇತನ, ಏನೇನಂತೀರಿ ಎಲ್ಲ ಅದೇ. ಅದು ಹೆಂಗದಂದ್ರೆ ಅಂತಃಕರಣಕ್ಕೆ ಉಪಹಿತವಾಗ್ಯದ. ಉಪಹಿತ ಅಂದ್ರ ಅದು ಆ ಒಂದು ಚೇತನದೊಡನೆ ಬೆರೆತಿಲ್ಲ, ಅದು ಬೆರಿಲಾರ್ದೆ ಸಪ್ರೇಟ್ ಅದು. ಚೇತನನೇ ಬೇರೆ ಅದ, ಅಂತಃಕರಣನೇ ಬೇರೆ ಅದ. ಎರಡು ಬೇರೆ ಬೇರೆ ಇದ್ದು ಆ ಒಂದರ ಪಕ್ಕದಲ್ಲಿ ಒಂದು ಇದ್ದು ಏನ್ ಮಾಡ್ಯದ, ಒಂದು ಪರದೆ ಬಂದಂಗೆ ಬಂದದ ಅಡ್ಡ. ಅಂತಃಕರಣದ ಮೇಲಿರುವ ಒಂದು ಕವರ್ ಅದು ಏನ್ ಮಾಡ್ಬಿಟ್ಟದ, ಸಾಕ್ಷಿ ಚೇತನವನ್ನ ಸಪ್ರೇಟ್ ಮಾಡಿ ಇಟ್ಬಿಟ್ಟದ. ಅದು ಇದ್ರೊಳಗೆ ಕಲ್ತಿಲ್ಲ, ಮಿಕ್ಸ್ ಆಗಿಲ್ಲ ಆತ್ಮದ ಜೊತೆಗೆ. ಅದಕ್ಕೆ ಘಟ ಉಪಾಧಿಯುಳ್ಳ ಆಕಾಶಕ್ಕೆ ಘಟಾಕಾಶ ಎನ್ನುತ್ತಾರೆ. ಘಟ ಒಳಗಿರೋದು ಆಕಾಶ ಮತ್ತು ಘಟದ ಹೊರಗಿರೋದು ಮಠಾಕಾಶ, ಮತ್ತು ಮಠದ ಹೊರಗಿರೋದು ಮಹಾಕಾಶ. ಈ ಮಠ ಮತ್ತು ಘಟಗಳೇನದವ ಉಪಾಧಿಗಳದವ, ಆದ್ರೆ ಇವು ಆಕಾಶದ ಜೊತೆಗೆ ಬರ್ತಿಲ್ಲ. ನೀಲಿ ಬಣ್ಣ ಹೆಂಗ ಕೊಡದೊಳಗೆ ಬರ್ತದೋ, ಕೆಂಪು ಬಣ್ಣ ಹೆಂಗ ಕುದುರೆ ಒಳಗೆ ಬರ್ತದೋ, ಹಂಗ ಈ ಘಟ ಮಠಾದಿಗಳು ಏನಾಗ್ಯಾವ ಆ ಚೇತನದ ಜೊತೆಗೆ ಆಕಾಶದ ಜೊತೆಗೆ ಬರ್ತಿಲ್ಲವು. ಬೆರಿಲಾರ್ದಕ್ಕೆ ಅವಕ್ಕೆ ಉಪಾಧಿಗಳು ಅಂತಾರೆ. ಉಪಾಧಿಗೆ ಉದಾಹರಣೆ ಹೆಂಗ್ ಕೊಡ್ತಾರಂದ್ರೆ, ಅದ್ರೊಳಗೆ ಬೆರಿಲಾರ್ದೆ ಅದರ ಸಮೀಪ ಇದ್ದು ಅದನ್ನ ಭಿನ್ನ ಮಾಡಿ ತೋರ್ಸಂಥದ್ದು. ಉಪಾಧಿಗೆ ಉದಾಹರಣೆ ಏನಾರ ಅದ ನಿಮ್ಮಲ್ಲಿ? ಬಸ್ ಸ್ಟ್ಯಾಂಡಿನಾಗಿಂದ ಜೋಗಪ್ಪ, ಅವ ಏನ್ ಮಾಡ್ತಾನ, ಎಲ್ಲೋ ಅರ್ಜೆಂಟ್ ಹೋಗೋದಿರ್ತದ, ಯಾರ ಪರಿಚಯದವ್ರು ಸಿಕ್ಕರ ಏನ್ ಮಾಡ್ತಾನ ಜೋಗಪ್ಪ, ಒಂದ್ ಸ್ವಲ್ಪ ಇಲ್ಲಿ ಒಂದು ಟವೆಲ್ ಹಾಕಿ ಕುಂದರ್ಸ್ತೀನಪ್ಪ, ನೀ ಇಲ್ಲಿ ಕುಂದ್ರು, ಈ ಕೊಡ ತಗೊಂಡು ಅಲ್ಲಿ ಹೋಲಕ್ ಬರಂಗಿಲ್ಲ, ದೇವ್ರಿಗೆ ತಗೊಂಡು ಒಂದು ಆಫೀಸ್ನಾಗ ಹೋಗಿ ಸಹಿ ಮಾಡಿ ಬರೋದದ, ಒಂದು ಹತ್ತು ನಿಮಿಷ ಕುಂದ್ರು ಅಂತ ಹೇಳಿ ಅವನಿಗೆ ಅಲ್ಲೇ ಒಂದ್ ಸ್ವಲ್ಪ ನೆಳ್ಳಾಗ ಒಂದೀಟು ಟವೆಲ್ ಹಾಸಿ ಅವನ ಪರಿಚಯಸ್ಥನಿಗೆ ಕುಂದಿರ್ಸಿ ಮುಂದದು ಕೊಡ ಇಟ್ಟು ಹೋಗ್ಬಿಡ್ತಾನ ಅವನು. ಅದ್ರದ್ದು ದೇವ್ರಿಗೆ ಅವನ ಮುಂದಿಟ್ಟು ಆದ್ಮೇಲೆ ಮಂದಿ ಏನ್ ಅನ್ಲಕತ್ರ ಅವನಿಗೆ, ಕುಂತವನಿಗೆ,
ಜೋಗಪ್ಪನ ಏನಾಗತ್ತೆ?
ಯಾವೂರ್ ಜೋಗಪ್ಪ ಅಂತ ಕೇಳ್ತಾರೆ. ಯಾಕಂದ್ರೆ ಹೊಸ್ದಾಗಿ ಕಾಣಿಸ್ತಾನ, ಪ್ರತಿ ಸಲ ಇದ್ದವ ಅಲ್ಲ ಅವ, ಬ್ಯಾರೆ ಅವನವ, ಯಾನೋ ಮತ್ತೊಬ್ಬ ಬಂದನ, ಮತ್ತೊಬ್ಬ ಬ್ಯಾರೆ ಊರಾಗ ಬಂದಂಗ ಕಾಣ್ತಾನ ಅಂತ ಅನ್ಕೊಂಡು ಆ ಊರನ್ ಮಂದಿ ಯಾವೂರ್ ಜೋಗಪ್ಪ ಯಾವೂರ್ ಜೋಗಪ್ಪ. ಆ ಕೊಡಕ್ಕ ಅವನಿಗೆ ಸಂಬಂಧ ಇಲ್ಲ, ಸುಮ್ ಕುಂದ್ರ ಕುಂತಾನ ಅದು ಕಾಯ್ಕೊಂಡು ಅಷ್ಟೇ. ಆದ್ರೂ ಏನಾಗ್ಯದ, ಅದು ಉಪಾಧಿ ಅದ. ಆ ಜೋಗಪ್ಪಂದು ದೇವ್ರ ಅಲ್ಲಿ ಅವನ ಸಂಗಟ ಉಪಾಧಿ ಅದ, ಅವನಿಗೆ ಸಂಬಂಧ ಇಲ್ಲ ಅಂದ್ರೂ ಸಹಿತ ಅದ್ರ ಉಪಾಧಿ ಇದ್ದದ್ದಕ್ಕ ಏನಾಗ್ಯಾನ ಜೋ ಜೋಗಪ್ಪ ಅನಿಸ್ಕೊಳಕತ್ತಾನ. ಜಗದಾಗಲ್ಲ ಮುಗಿಲಾಗಲ್ಲ ಮಿಗೆಯಾಗಲ್ಲ ಇರುವಂತ ಚೇತನಕ್ಕ ಈ ಅಂತಃಕರಣ ಏನಾಗ್ಯದ, ಉಪಾಧಿ ಆಗ್ಯದ. ಉಪಾಧಿ ಆಗಿದ್ದಕ್ಕೆ ಏನಾಗ್ಯದ, ಅದು ಕೂಟಸ್ಥ ಚೇತನ ಸಾಕ್ಷಿ ಚೇತನ ಅಂತ ಅನಿಸ್ಕೊಳಕತ್ತದ. ಅದಕ್ಕ ಮಠ ಉಪಾಧಿಯುಳ್ಳ ಆಕಾಶಕ್ಕೆ ಮಠಾಕಾಶ, ಘಟ ಉಪಾಧಿಯುಳ್ಳ ಆಕಾಶಕ್ಕೆ ಘಟಾಕಾಶ. ಅದೇ ರೀತಿ ಅಂತಃಕರಣ ಉಪಾಧಿಯುಳ್ಳ ಚೇತನಕ್ಕ ಏನಂತಾರಪ್ಪ ಅಂತಂದ್ರೆ ಸಾಕ್ಷಿ ಚೇತನ ಅಂತಾರೆ. ಇದನ್ನು ತಿಳ್ಕೊಂಡು ಉಪಾಹಿತ ಅಂದ್ರೆ ಉಪಾಧಿಯುಳ್ಳದ್ದು, ಅಂದರೆ ಅಂತಃಕರಣ ಉಪಾಹಿತ ಚೇತನವು ಸಾಕ್ಷಿ ಚೇತನವಿರುತ್ತದೆ. ಅಂತಃಕರಣ ಏನಾಗ್ಯದ, ಉಪಾಹಿತ ಆಗ್ಯದ, ಅಲ್ಲಿ ಉಪಾಧಿ ಆಗ್ಯದ. ಅಂತಃಕರಣದೊಳಗ ಉಪಹಿತ ಆಗಿದ್ದು ಸಾಕ್ಷಿ ಚೇತನ. ಅಂತಃಕರಣ ಉಪಾಧಿ ಅದು ಚೇತನ, ಉಪಹಿತ ಚೇತನ. ಅಂತಃಕರಣದೊಳಗಿರುವುದು ಚೇತನ, ಅದು ಉಪಹಿತ. ಹಿಂಗಾಗಿ ಸಾಕ್ಷಿ ಚೇತನವಿರುತ್ತದೆ. ಇದು ಸಾಕ್ಷಿ ಲಕ್ಷಣ. ಒಂದೇ ಅಂತಃಕರಣವು ಪ್ರಮಾತಾನಿಗೆ ಅಂದ್ರೆ ಜೀವನಿಗೆ ವಿಶೇಷಣವಾಗಿದೆ ಮತ್ತು ಸಾಕ್ಷಿ ಚೇತನಕ್ಕೆ ಉಪಾಧಿಯಾಗಿದೆ ಉಪಾಧಿಯಾಗಿದೆ.
ಉಪಾಧಿಯಾಗಿದೆ.
ನೀವು ತಿಳ್ಕೊಂಡು ಅಂತಃಕರಣ ಒಂದೇ ಇದೆ, ಪ್ರಮಾತಾನ ಅಪೇಕ್ಷೆಯಿಂದ ವಿಶೇಷಣ ಎನ್ನಿಸಿಕೊಳ್ಳುತ್ತದೆ, ಸಾಕ್ಷಿಯ ಅಪ ಅಪೇಕ್ಷೆಯಿಂದ ಉಪಾಧಿ ಎನ್ನಿಸಿಕೊಳ್ಳುತ್ತದೆ. ಸಾಕ್ಷಿಗೂ ಮತ್ತು ಪ್ರಮಾತನಿಗೂ ಬಹಳ ದೂರವಿಲ್ಲ, ಅವೆರಡರ ಮಧ್ಯೆ ಒಂದೇ ಒಂದು ಅಂತಃಕರಣವಿದೆ. ಆ ಅಂತಃಕರಣದ ಎರಡು ಪಾತ್ರಗಳಾದ ಉಪಾಧಿಯ ಲಕ್ಷಣ ಮತ್ತು ವಿಶೇಷಣದ ಲಕ್ಷಣಗಳ ಬಗ್ಗೆ ತಿಳಿಯೋಣ. ಅದರೊಳಗೆ ಬೆರ್ತಂತ ಒಂದು ಚೇತನದೊಳಗೆ ಬೆರೆತಂತ ಅಂತಃಕರಣ ಯಾವುದು, ಚೇತನದೊಳಗೆ ಬೆರೆಯಲಾರದೆ ಆ ಚೇತನವನ್ನು ಪ್ರತ್ಯೇಕಿಸಿ ತೋರಿಸೋದು ಯಾವುದು ಅನ್ನೋದೆಲ್ಲ ತಿಳಿಸಿ ಹೇಳ್ತಾರೆ. ಈಗ ಸ್ವರೂಪದಲ್ಲಿ ವಿಶೇಷಣದ ಲಕ್ಷಣ, ಈಗ ಹೇಳ್ತಾ ಇರೋದು ವಿಶೇಷಣದ ಲಕ್ಷಣ. ಸ್ವರೂಪದಲ್ಲಿ ಯಾವುದರ ಕಾರ್ಯದೊಡನೆ ಸಂಬಂಧಿ ಪ್ರವೇಶವಾಗಿರುತ್ತದೆಯೋ ಅಂತ ವ್ಯಾವರ್ತಕ ವಸ್ತುವು ವಿಶೇಷಣವೆಂದು ಹೇಳಲ್ಪಡುತ್ತದೆ. ಏನ್ ಹಿಂಗಂದ್ರ ಇದ್ರ ಲಕ್ಷಣ ಏನಂದ್ರ, ಸ್ವರೂಪೇ ಪ್ರವಿಷ್ಟತ್ವೇ ಸತಿ, ಸ್ವರೂಪೇ ಪ್ರವಿಷ್ಟತ್ವೇ ಸತಿ ಇತರ ಪದಾರ್ಥ ವ್ಯಾವರ ವ್ಯಾವರ್ತಕತ್ವಂ, ಇತರ ಪದಾರ್ಥ ವ್ಯಾವರ್ತಕತ್ವಂ ಅದಕ್ಕೇನಂತಾರೆ ವಿಶೇಷಣತ್ವಂ. ಸ್ವರೂಪೇ ಪ್ರವಿಷ್ಟತ್ವೇ ಸತಿ ಇತರ ಪದಾರ್ಥ ವ್ಯಾವರ್ತಕತ್ವಂ ಅಂದ್ರೆ ವಿಶೇಷಣತ್ವಂ. ಸ್ವರೂಪದಲ್ಲಿ ಪ್ರವೇಶವಾಗಿರಬೇಕು, ಇತರ ಪದಾರ್ಥಗಳಿಂದ ಭಿನ್ನವಾಗಿ ತೋರುತ್ತಿರಬೇಕು, ಅಂತಹದ್ದಕ್ಕೆ ವಿಶೇಷಣ ಎನ್ನುತ್ತಾರೆ. ಒಂದು ಕೆಂಪು ಕುದುರೆ ಆದ, ಆ ಕೆಂಪು ಬಣ್ಣ ಏನಾಗ್ಯದ, ಆ ಕುದುರೆಯ ಸ್ವರೂಪದೊಳಗ ಪ್ರವೇಶ ಆಗ್ಯದ. ಮತ್ತ ಕೆಂಪು ಕುದುರೆಯನ್ನ ಇತರ ಬೇರೆ ಬೇರೆ ಬಣ್ಣದ ಕುದುರೆಗಳಿಂದ ಏನ್ ಮಾಡ್ಲಿಕ್ಕತ್ತದ, ಪ್ರವಿಷ್ಟತ್ವೇ ಸತಿ ಅಂದ್ರೆ ಭಿನ್ನ ಮಾಡಿ ತೋರ್ತಾ ಇದೆ. ಕೆಂಪು ಬಣ್ಣವು ಕುದುರೆ ಒಳಗೆ ಪ್ರವೇಶವಾಗಿದೆ, ಇತರ ಬಣ್ಣಗಳ ಕುದುರೆಗಳಿಂದ ಕೆಂಪು ಕುದುರೆಯನ್ನು ಭಿನ್ನವಾಗಿ ತೋರುತ್ತಿದೆ. ಇಲ್ಲಿ ಕೆಂಪತ್ವವೂ ಇದೆ, ಕುದುರೆಯೂ ಇದೆ. ನಾವು ಕೆಂಪತ್ವದ ಮೇಲೆ ಸವಾರಿ ಮಾಡುವುದಿಲ್ಲ, ಕುದುರೆಯ ಮೇಲೆ ಸವಾರಿ ಮಾಡುತ್ತೇವೆ. ಬರೀ ಕೆಂಪತ್ವದ ಮೇಲೆ ಕೂಡಲಿಕ್ಕೆ ಬರುವುದಿಲ್ಲ, ವಿಶೇಷಣದ ಮೇಲೆ ಸವಾರಿ ಮಾಡಲು ಬರುವುದಿಲ್ಲ. ಏನಾಗಬೇಕು ಅದಕ್ಕೆ? ವಿಶೇಷಣದ ಮೇಲೆ ಸವಾರಿ ಮಾಡ್ಲಿಕ್ಕೆ ಬರಂಗಿಲ್ಲ. ಮತ್ತೆ ಎದ್ರ ಮೇಲೆ ಮಾಡ್ತೀರಿ?
ಕುದುರೆ ಮೇಲೆ.
ಕುದುರೆ ಮೇಲೆ ಮಾಡ್ತೀರಿ. ಕುದುರೆ ಏನದು?
ವಿಶೇಷಣವೇ.
ವಿಶೇಷ. ವಿಶೇಷಣದ ಮೇಲೆ ಸವಾರಿ ಮಾಡಲು ಬರುವುದಿಲ್ಲ. ಕುದುರೆ ಏನದು ಅಂದ್ರೆ ವಿಶೇಷ. ವಿಶೇಷ ಬರೆದು ಕೆಳಗೆ ಏದೊತ್ತ. ವಿಶೇಷದ ಮೇಲೆ ಸವಾರಿ ಮಾಡ್ತೀರಿ ಹೊರತು ವಿಶೇಷಣದ ಮೇಲೆ ಸವಾರಿ ಮಾಡ್ಲಿಕ್ಕೆ ಬರಂಗಿಲ್ಲ. ವಿಶೇಷಣ ವಿಶೇಷ ಗೊತ್ತಾಯ್ತ್ರ? ಕುದುರೆ ವಿಶೇಷ, ಬಣ್ಣ ವಿಶೇಷ. ಏನ್ ಡೌಟ್ ಅದ ಇದ್ರಾಗ?
ವಿಶೇಷಣ ವಿಶೇಷ, ವಿಶೇ ಬರೆದು ತೆಳಗೆ ಷಣ್ಮುಕ್ಷ ಬರೆದು ಏಗೊತ್ತು ಕೊಡ್ಬೇಕು ವಿಶೇಷ. ಅದಕ್ಕೆ ಕುದುರೆಯ ಮೇಲೆ ಸವಾರಿ ಮಾಡಲು ಸಾಧ್ಯ. ಕೆಂಪು ಬಣ್ಣದಿಂದ ವಿಶಿಷ್ಟವಾದ ಕುದುರೆಯ ಸವಾರಿ ಮಾಡುತ್ತೇವೆ. ನೀಲೋ ಘಟಃ ಅಂದ್ರೆ ನೀಲಿ ಬಣ್ಣ. ಇದಕ್ಕೇನಂತಾರ? ನೀಲಿ ಬಣ್ಣಕ್ಕೇನಂತಾರ? ವಿಶೇಷಣನ ವಿಶೇಷಣ?
ವಿಶೇಷಣ.
ವಿಶೇಷಣ. ಘಟ
ವಿಶೇಷ.
ವಿಶೇಷ. ಹೀಗೆ ಎರಡೂ ಕೂಡಿದಾಗ ಪ್ರಮಾತ ಅಂತಃಕರಣ ವಿಶೇಷಣವಾದರೆ ಜೀವ ಎನ್ನಿಸಿಕೊಳ್ಳುತ್ತದೆ. ಪ್ರಮಾತ ಮತ್ತು ಅಂತಃಕರಣ ಎರಡೂ ಕೂಡಿದಾಗ ಏನಾಗ್ತದ? ಪ್ರಮಾತ ಏನ್ ಅನಿಸ್ಕೊತದ? ಅಂತಃಕರಣ ವಿಶೇಷಣವಾದರೆ ಜೀವ ಎನ್ನಿಸಿಕೊಳ್ಳುತ್ತದೆ. ಈ ಪ್ರಮಾತ ಚೇತನ ಜೀವ ಅಂತ ಯಾಕೆ ಅನಿಸ್ಕೊತದ ಅಂತಂದ್ರ ಅಂತಃಕರಣದಾಗ ಬೆರ್ತದಕ್. ಹೆಂಗ ಹೆಂಡ ಕುಡ್ದಿದ್ದಿಲ್ಲ ಅಂತಂದ್ರ ಅವನಿಗೆ ಕುಡ್ಕಂತಂತಾರೇನ್ರಿ? ಕುಡ್ದವನಿಗೆ ಕುಡ್ಕಂತಾರ, ಹೌದಾ ಇಲ್ಲ?
ಹೌದು.
ಹ್ಮ್ ಎರಡು ಕೂಡ್ಬೇಕಲ್ಲಿ. ಹೆಂಡ ಮತ್ತು ಆ ವ್ಯಕ್ತಿ ವಿಶೇಷ ಮತ್ತು ವಿಶೇಷಣ ಎರಡು ಕೂಡಿದಾಗ ಅವನಿಗೆ ಕುಡುಕ ಅಂತಾರೆ. ಹಂಗ ಇಲ್ಲೇನದ, ಅಂತಃಕರಣದೊಡನೆ ಕೂಡಿದ್ದಾನೆ. ಯಾರು? ಚೇತನ, ಪ್ರಮಾತ ಚೇತನ. ಅದಕ್ಕೆ ಅವನಿಗೆ ಏನಂತಾರ? ಜೀವ ಜೀವ ಅಂತಾರ. ಮೊದಲು ನಿಮ್ಮ ಪ್ರಮಾತ ಚೇತನ ಅಂದ್ರೆ ಏನಂತ ಗೊತ್ತದ? ಆ ಪ್ರಮಾತ ಚೇತನ ಏನ್ ಮಾಡ್ಯಾನ? ಅಂತಃಕರಣದ ಸೇರ್ಕೊಂಡ್ಬಿಟ್ಟನ. ಅದಕ್ಕೆ ಅವನಿಗೆ ಜೀವ ಅಂತಾರ. ಅಂತಃಕರಣ ಅಂದ್ರೆ ವಿಶೇಷಣ, ನೀಲಿ ಬಣ್ಣ. ಪ್ರಮಾತ ಅಂದ್ರೆ ವಿಶೇಷ ಘಟ. ಅದಕ್ಕೆ ಕೂಡಿದರೆ ಜೀವ, ನೋಡಿದರೆ ಸಾಕ್ಷಿ. ಸುಮ್ಮನೆ ನೋಡ್ಕೋತಿದ್ರೆ ಸಾಕ್ಷಿ, ಕೂಡಿದ್ರೆ ಜೀವ ಆಗ್ಬಿಡ್ತಾನೆ. ಅಂದ್ರೆ ಏನು ನೋಡ್ಬೇಕು? ಏನ್ ಯಾಕೆ ನಾವು ಜೀವ ಅನ್ನಿಸ್ಕೋತೀವಿ?
ಅಂತಃಕರಣದೊಂದಿಗೆ ಬೆರೆತೇವ್ರಿ ವಿಶೇಷಣ ಆಗಿ
ಹ್ಮ್ ಬೆರ್ತದಕ್ಕೇನಾಗಿರಿ?
ಜೀವ.
ವಿಶೇಷಣ ಆಗಿದ್ದಕ್ಕೆ ಜೀವ ಆಗಿರಿ. ಜೀವ ಆಗಿದ್ದು ಈ ಭಾವ ಕಳ್ಕೋಬೇಕಾದ್ರೆ ಅಂತಃಕರಣದಿಂದ ಭಿನ್ನವಾಗಿ ಅದನ್ನು ನೋಡೋರಾಗಬೇಕು.
ಅದರೊಳಗಿಂದು ಭಾವ ಹಿಂದಕ್ಕೆ ತಕ್ಕೊಂಡು ಅದನ್ನ ಸುಮ್ಮನೆ ಸಾಕ್ಷಿಯಾಗಿ ನೋಡೋರು ಇರ್ಬೇಕು. ಏನ್ ನೋಡ್ಬೇಕು? ನನ್ನ ಅಂತಃಕರಣ ಈಗ ಯಾವುದರಲ್ಲಿ ಆಸಕ್ತಿ ವಹಿಸ್ತಾ ಇದೆ, ನನ್ನ ಅಂತಃಕರಣ ಯಾವುದರ ಬಗ್ಗೆ ಸಂಕಲ್ಪ ವಿಕಲ್ಪ ಮಾಡ್ತಾ ಇದೆ, ನನ್ನ ಅಂತಃಕರಣ ಯಾವುದರ ಬಗ್ಗೆ ನಿರ್ಧಾರಗಳನ್ನು ತಗೊಳ್ತಾ ಇದೆ, ನನ್ನ ಅಂತಃಕರಣದಲ್ಲಿ ಏನನ್ನು ನೆನಪಿಟ್ಟುಕೊಳ್ಳಕತ್ತವ, ಯಾವುದು ಮರಿಲಕತ್ತದ, ಮತ್ತು ನನ್ನ ಅಂತಃಕರಣ ಎಂಥದ್ರ ಬಗ್ಗೆ ಅಭಿಮಾನ ಪಡ್ಲಕತ್ತದ, ನನ್ನ ಇಂದ್ರಿಯಗಳು ಯಾವ ವಿಷಯವನ್ನ ಎಂಥ ವಿಷಯವನ್ನ ಗ್ರಹಿಸಲಿಕ್ಕೆ ಹಪಹಪಿಸ್ತಾ ಇವೆ, ನನ್ನ ಪ್ರಾಣ ಯಾವುದರ ಜೊತೆಗೆ ಅಟ್ಯಾಚ್ಮೆಂಟು ಡಿಟ್ಯಾಚ್ಮೆಂಟ್, ಲಿಪ್ತತೆ ನಿರ್ಲಿಪ್ತತೆ ಹೊಂದಲಕತ್ತದ, ಇವೆಲ್ಲ ನೀವು ಅವುಗಳಿಂದ ಭಿನ್ನವಾಗಿ ನೋಡಿದರೆ ಸಾಕ್ಷಿ. ಇಲ್ಲ ನನಗೆ ಅಂತಃಕರಣಕ್ಕಿಂತದ್ ಮಾಡ್ಬೇಕು ಅನಿಸ್ಲಕತ್ತದಂತ ಅದ್ರ ಸಂಗಟೆ ಕೂಡಿ ಹೋದ್ರಿ ಏನಾದ್ರಿ ಜೀವ ಜೀವ ಆದ್ರೆ ಅದ್ರ ಸಂಗಟೆ ಹೋದ್ರೆ ಅಂದ್ರೆ ಜೀವ. ಈಗ ನಾಲ್ಕು ಮಂದಿ ಕೂಡಿ ಒಂದು ಊರಿಗೆ ಹೋಗಿದ್ರತ್ತ, ಒಳ್ಳೆ ಬರ ಜಗ್ಗಿ ನೀರಡಿಕೆ ಆಗಿರ್ತದ. ನೀರಡಿಕೆ ಆದ ಹೊತ್ನಾಗ ಹುಡುಕ್ಯಾಡ್ತಾರೆ, ನೀರು ಎಲ್ಲಿ ಸಿಗಲ್ಲ. ಅಲ್ಲಿ ಒಂದು ಯಾವುದೋ ಬಾವಿ ಇರ್ತದ, ಬಾವಿ ಒಳಗೆ ಒಳಗೆ ತಾಳದಾಗ ನೀರು ಇರ್ತಾವ. ಅದು ಹೆಂಗಿರ್ತದಂದ್ರ ಇವ್ರ ಹೆಗಲ ಮೇಲಿನ ನಾಲ್ಕು ಟವೆಲ್ಗಳು ಕಟ್ಟಿ ಜೋತ್ ಬಿಟ್ರೆ ಆ ನೀರು ಮುಟ್ಟುತ್ತದ. ಬಟ್ ನೀರು ಹೆಂಗ್ ತೆಕ್ಕೋಬೇಕು? ಅದ್ರಾಗ ಒಬ್ಬವ ಬೂಟ್ ಹಾಕೊಂಡು ಬಂದಿರ್ತಾನೆ, ಉಳಿದವರೆಲ್ಲ ಚಪ್ಪಲಿ ಹಾಕೊಂಡು ಬಂದಿರ್ತಾರೆ. ಅವಂದು ಬೂಟ್ ಕೊಡಲೇ ನಿನ್ನ ಬೂಟಿನಾಗ ನೀರು ತಗೊಂಡು ಕುಡಿಯಮ್ಮು, ನೀರಡಿಕೆ ಅಂತೂ ಭಾಳ ಆಗ್ಯದ, ಸಂಕಟ ಜೀವ ಹೋಗ್ಲಕತ್ತದ ಅನ್ನೋನ. ಬ್ಯಾಡೋ ಬೂಟ್ನಾಗ ನೀರು ಕುಡಿಯೋದು ಬ್ಯಾಡ ಅಂದ್ರೂ ಏ ಇಲ್ಲ ಇಲ್ಲ ಬೂಟ್ ಕೊಡು ಅಂತೇಳಿ ಅವನು ಬೂಟ್ ಇಸ್ಕೊಂಡು ಬೂಟಿಗೆ ಕಟ್ಟಿ ಒಂದು ಸಾರಿ ತೆಗೆದು ನೀರು ತೊಳೆದು ಮತ್ತೆ ನೀರು ತಗೊಂಡು ಕುಡಿದು ಬಿಡ್ತಾರೆ. ಯಾರು ಕುಡಿತಾರ? ಉಳಿದ ಮೂವರು ಕುಡಿತಾರ. ಅವ ಒಬ್ಬವ ಬೂಟಿನ ಮಾಲಕ, ಏ ಅಲ್ಲಪ್ಪ ಬೂಟಿನೊಳಗೆ ನೀರ್ನ ಕುಡಿಯಲ್ಲ ಅಂದ್ಬಿಡ್ತಾನ ಅವ. ಈಗೇನಾಯ್ತ, ಮೂವರು ಏನಾದ್ರು
ಮೂವರು ಜೀವ
ಜೀವ ಆಗ್ಬಿಟ್ರು, ವಿಶೇಷಣ ಆಗ್ಬಿಟ್ರು. ಇವ ಕುಡ್ದಿಲ್ಲ, ಇವ ಇವ ಸಪರೇಟ್. ಇವ ಇವ ಏನ್ ಮಾಡ್ಯಾನ, ಕುಡ್ದದ್ ಕುಡ್ದದ್ ನೋಡ್ಯಾನ ಇವ, ಸಾಕ್ಷಿ ಆಗ್ಯಾನ.
ಸಾಕ್ಷ್ಯ.
ಇವ ಸಾಕ್ಷಿ ಆದ್ಮೇಲೆ ಏನಾಗ್ತದ, ಊರ್ ಸಮೀಪ ಹೋದಂಗೆಲ್ಲ ಈ ಮಗ ಕುಡಿ ಅಂದ್ರೆ ಕುಡಿಲಿಲ್ಲ, ನಾವು ಮೂವರೇ ಕುಡ್ದೀವಿ, ಇವಂದಂತೂ ಒಡಕು ಬಾಯಿ, ಊರೆಲ್ಲ ಹೋಗಿ ಇವರೆಲ್ಲ ಮೂವರು ನಾನು ನಾವು ಅವನ್ ಬೂಟ್ನಾಗ ನೀರು ಕುಡ್ದೀವಿ ಅನ್ನೋ ಸುದ್ದಿ ಎಲ್ಲ ಕಡೆ ಹೇಳಿಟ್ಬಿಡ್ತಾನ, ನಮ್ಮ ಮರ್ಯಾದೆ ತೆಗಿತಾನ.
ಅದಕ್ಕೆ ಏನ್ ಮಾಡಬೇಕು ಅಂದ್ರ, ಮೂವರು ಕೂಡಿ ಅವನ ಹೆಸರ ಮೇಲೆ ಹೇಳ್ಬಿಡಮು, ಅವನಿಗೆ ಭಯಂಕರ ನೀರ ನೀರಡಿಕೆ ಆಗಿತ್ತು, ನಾವೆಲ್ಲ ಟವೆಲ್ ಕಟ್ಟಿಕೆ ಬೂಟ್ನಾಗ ನೀರು ತೆಗೆದು ಅವನಿಗೆ ಕುಡಿಸಿವೆ ಅಂತ ಅವನ ಹೆಸರು ಹೇಳ್ಬಿಡಮ. ಊರಿಗಾದ್ಮೇಲೆ ಮೂವರು ಕೂಡಿ ತಾವು ಕುಡ್ದವ್ರು ಏನ್ ಮಾಡಿದ್ರು, ಅವನ ಹೆಸರಿಗೆ ಹೇಳ್ಬಿಟ್ರು. ಅವನ ಬೂಟ್ನಾಗ ನೀರು ಕುಡ್ದ, ನಮ್ಮ ಟವೆಲ್ಗಳು ಇಸ್ಕೊಂಡಿದ್ದ ಟವೆಲ್ ಕಟ್ಟಿ ಬೂಟ್ನಾಗ ನೀರು ತಕ್ಕೊಂಡು ಅವನೇ ಕುಡ್ದಾನ. ಅವ ಹೇಳೇ ಹೇಳ್ತಾನೆ, ಇಲ್ಲೋ ನಾ ಕುಡ್ದಿಲ್ಲ, ಅವರೇ ಮೂವರು ಕುಡ್ದಾರ. ಏ ಮೂವರು ಕೂಡಿ ಹೇಳಕತ್ತಾರ, ನೀನು ಒಬ್ಬನೇ ಹೇಳಿದ್ರೆ ಹೆಂಗಾತು ಕುಡ್ದಿಲ್ಲ ಅಂತ ಅಂತೇಳಿ ಮಂದಿ ಏನ್ ನಂಬಿದ್ರು ಅಂದ್ರ ಮೂವರು ಹೇಳಿದ್ದು ನಂಬಿದ್ರು, ಒಬ್ಬ ಹೇಳಿದ್ದು ನಂಬಲಿಲ್ಲ. ಜಗತ್ತಿನ ರೀತಿ ಇದು, ಮೆಜಾರಿಟಿ. ಎಲ್ಲರೂ ಕೂಡಿ ಕಳ್ಳ ಓಟ್ ಹಾಕಿದ್ರೆ ಕಳ್ಳನೇ ಮುಖ್ಯಮಂತ್ರಿ ಆಗಿಬಿಡ್ತಾನೆ. ಹೆಂಗದ ಇಲ್ಲಿ? ಯಾವನಿಗೆ ಮುಖ್ಯಮಂತ್ರಿ ಮಾಡ್ಬೇಕಂತ ಓಟ್ ಹಾಕ್ತಾರೆ ಎಲ್ಲ ಜನ ಕೂಡಿ, ಮೆಜಾರಿಟಿ ಇತ್ತಂತಂದ್ರೆ ಐತಿ, ಮೆಜಾರಿಟಿಲಿಂತ ಏನ್ ಬೇಕಾದ್ ಮಾಡ್ಬೋದು ಅಂಥದ್ದು ಈ ದೇಶದ ಸಂವಿಧಾನ. ಹ ಅದಕ್ಕೆ ಈಗ ಇಲ್ಲೇನಾಯ್ತು, ಮೂವರು ಕೂಡಿ ಬೂಟ್ನ ನೀರು ಕುಡಿದೋದು ಮೆಜಾರಿಟಿ ಅದ. ಅವ್ರು ಸುಳ್ಳು ಹೇಳಿದ್ರು, ಸುಳ್ಳು ಹೇಳಿದ್ರು ಎಲ್ಲರೂ ಅವ್ರದ್ದೇ ನಂಬಿದ್ರು, ಅವನೇ ಕುಡ್ದಾನ ಅಂತೇಳಿ ಸುಳ್ಳು ಕತೆ. ಈಗೇನು ವಿಶೇಷಣ ನಾವು ಇಲ್ಲಿ ಹೇಳಕತ್ತಿದ್ದೇನದು ವಿಶೇಷಣ ಮತ್ತು ಸಾಕ್ಷಿ. ಅವ ಯಾವ ಕುಡ್ದಿಲ್ಲ, ಅವ ಸಾಕ್ಷಿ ಆದ, ಕುಡ್ದವರು ವಿಶೇಷಣ ಆದರು. ಹಿಂಗ ಒಂದು ಉದಾಹರಣೆ ಕೊಡ್ಲಕತ್ತೇನೆ ಸುಮ್ಮನೆ ಹಂಗೆ. ಅದಕ್ಕೆ ಕೂಡಿದರೆ ಜೀವ, ನೋಡಿದರೆ ಸಾಕ್ಷಿ. ಅಂದ್ರೆ ಎದರ ಜೊತೆಗೆ ಕೂಡಿದರೆ, ಎದರ ಜೊತೆಗೆ ಕೂಡಿದರೆ ಅಂತಂದ್ರೆ ಅಂತಃಕರಣದ ಜೊತೆಗೆ ಕೂಡಿದರೆ ಜೀವ, ಅಂತಃಕರಣವನ್ನ ನೋಡಿದರೆ ಸಾಕ್ಷಿ. ನಿಮ್ಮ ಅಂತಃಕರಣವನ್ನ ನೀವು ನೋಡಿದರೆ ಸಾಕ್ಷಿ, ಅಂತಃಕರಣದ ಜೊತೆಗೆ ಕೂಡಿದರೆ ಜೀವ. ಕೂಟಸ್ಥ ಸಾಕ್ಷಿ, ಕೂಟಸ್ಥ ಏನೆಲ್ಲ ಅಂತಃಕರಣದಲ್ಲಿ ಏನೇನೇ ಏನೇ ನಡೆದಿರಲಿ ಕೇವಲ ನೋಡುವುದು. ಅದಕ್ಕೆ ಬಂದುದನು ಅಹುದು ಅಲ್ಲಿ ಎಂಬುವವನಲ್ಲ. ಹೆಂಗಾಗಬೇಕು ಸಾಕ್ಷಿ ಅಂದ್ರೆ ಹೆಂಗಿರ್ಬೇಕು? ಬಂದದ್ದು ಏನ್ ಎದುರು ಬರ್ತದ ಅದು ಹೌದು ಅಲ್ಲ ಎಂಬುವವನಲ್ಲ. ಮುಂದಹ ನೊಂದ್ ಎಂಬುವ ಬಯಸುವನಲ್ಲ. ಮುಂದ ಮತ್ತಿನ ಒಂದು ಏನೋ ಆದತ್ತ ಬಯಸಂಗನೂ ಇಲ್ಲ, ಫ್ಯೂಚರ್ ಪ್ಲಾನು ಇಲ್ಲ ಸಾಕ್ಷಿಗೆ. ಮತ್ತೆ ಜೀವನಿಗೆ ಮುಂದಿನ ಪ್ಲಾನ್ ಅದ, ಜೀವನಿಗೆ ಏನ್ ಹೌದು ಅಲ್ಲ ಅನ್ನೋದದ. ಮತ್ತೆ ಕಳದಹ ನೊಂದಡ ನೆನೆಯುವವನಲ್ಲ. ಏನರೇ ಕಳೀತು ಅಂತಂದ್ರ ಅದನ್ನ ಅವ ಮತ್ತೆ ನೆನೆಸ್ಕೋತ ಅಯ್ಯೋ ಇಂಥದ್ದು ಕಳೀತಲ್ಲ ಅಂತ ದುಃಖ ಪಡೋನು ಅಲ್ಲ.
ತಿಳಿಯದ ಹಿಮ ನಮ್ಮುಂತನಗಿಲ್ಲ. ಇದು ಏನೇನು ಹೇಳ್ತಾರ ಹೇಳ್ತಾರೆ. ದುಃಖ ಬಂದರೆ ಬರಬಾರದಾಗಿತ್ತು ಎನ್ನುವವನಲ್ಲ, ಸುಖ ಬಂದರೆ ಇನ್ನಷ್ಟು ಬರಲಿ ಎನ್ನುವವನು ಅಲ್ಲ. ಸಾಕ್ಷಿ ಹೆಂಗದನ? ಸುಖದ ಜೊತೆಗೂ ಇಲ್ಲ, ದುಃಖದ ಜೊತೆಗೂ ಇಲ್ಲ. ಇದು ಪರಮಾರ್ಥ ಗೀತೆ, ಪೇಜ್ ನಂಬರ್ ಎರಡು ನೂರು, ವೇದಾಂತ ರತ್ನಾಕರದೊಳಗೆ ಒಂದು ಶ್ಲೋಕ ಅದ ಇದು. ಬಂಧ ಬಂದುದ ನಹುದ ಎಂಬ ಹೌದಲ್ಲೆಂಬುವವನಲ್ಲ ಅಂತೇಳಿ. ಜೀವ ಹೆಂಗದನ? ಸುಖದ ಜೊತೆಗೂಡಿ ಅಹಂ ಸುಖಿ ಅಹಂ ದುಃಖಿ ಅಂತಾನ. ಸಾಕ್ಷಿ ಭಾವ ಉಳ್ಳವರು ತತ್ವಜ್ಞಾನಿಗಳು. ತತ್ವಜ್ಞಾನಿಗಳು ಹೆಂಗಿರ್ತಾರ? ಸಾಕ್ಷಿ ಭಾವ ಉಳ್ಳವರು ತತ್ವಜ್ಞಾನಿಗಳು, ಸಾಕ್ಷಿ ಭಾವ ಜೀವಭಾವ ಉಳ್ಳವರು ಅಜ್ಞಾನಿಗಳು. ಇಷ್ಟು ತಿಳ್ಕೊಂಡು ತತ್ವಜ್ಞಾನಿಗಳು ಕೇವಲ ನೋಡುತ್ತಿರುತ್ತಾರೆ, ಯಾವುದರಲ್ಲೂ ಕೂಡುತ್ತಿರಲ್ಲ. ಅಜ್ಞಾನಿಗಳು ಎಲ್ಲದರಲ್ಲೂ ಕೂಡುತ್ತಿರುತ್ತಾರೆ, ಸುಖ ದುಃಖ ಅನುಭವಿಸುತ್ತಿರುತ್ತಾರೆ. ಅಂತಃಕರಣವನ್ನ ಕೂಡಿದರೆ ಜೀವ, ನೋಡಿದರೆ ದೇವ. ಇದು ಸೂತ್ರ ಬರ್ಕೋಬೇಕು. ಅಂತಃಕರಣವನ್ನ ನೋಡ್ಕೊಳ್ಳೋರಾಗಬೇಕು. ನಿಮ್ಮ ಮನಸ್ಸು ಹೆಂಗದ? ಇಡೀ ಜಗತ್ತಿನವ್ರು ಹೇಳ್ತಾರೆ ನಿಮ್ಮ ಮನಸ್ಸು ಚಲೋ ಇಲ್ಲ, ನಿಮ್ಮ ಬುದ್ಧಿ ಚಲೋ ಇಲ್ಲ ಅಂತೇಳಿ. ಆದ್ರೆ ನೀವೇನ್ ತಿಳ್ಕೊಂಡಿರಿ? ನಮ್ಮ ಬುದ್ಧಿ ಭಾಳ ಚಲೋ. ಅವ್ರು ಯಾಕಂತಾರ ನಮ್ಮ ಬುದ್ಧಿ ಯಾಕೆ ಚಲೋ ಇಲ್ಲ, ಏನಾಗ್ಯದ ನೋಡ್ಕೋಬೇಕಲ್ಲ. ಅಂತಃಕರಣವನ್ನ ಕೂಡಿದರೆ ಜೀವ, ಅಂತಃಕರಣವನ್ನ ನೋಡಿದರೆ ದೇವ. ಇಷ್ಟು ತಿಳ್ಕೋಬೇಕು. ಅದಕ್ಕ ದೃಷ್ಟಾಂತ ಏನಂತ ಶಿಷ್ಯ ಕೇಳ್ತಾನ, ಬ್ರಹ್ಮಜ್ಞಾನ ಮಾಡಿಕೊಡ್ರಿ ಗುರುಗಳೇ. ಎಷ್ಟಾಯ್ತು ಟೈಮ್? ಹತ್ತಾಯ್ತು, ಸಾಕು, ನಾಳೆಗೆ ಹೇಳಂಬಿಡ್ರಿ ಈ ದೃಷ್ಟಾಂತ ಅವೆಲ್ಲ ಸುಮ್ಮನೆ ಟೈಮ್ ಭಾಳ ಆಗ್ತದೆ. ಹತ್ತಾಗ್ಯದ, ಮಲ್ಕೊಂಬಿಡ್ರಿ. ಮತ್ತಿದೊಂದು ಅಂತಃಕರಣ ನೋಡ್ಕೊಳ್ಳೋದು ಕಲಿತೀರಾ ಅಂತ ಹ್ಮ್ ಸಪರೇಟ್ ಇಟ್ಟು ನೋಡ್ಬೇಕದು.
ಹ್ಞೂನ್ರಿ.
ಅಂತಃಕರಣ ಏನೇನ್ ಮಾಡ್ತದ, ಏನೇನು ಸಂಕಲ್ಪ ವಿಕಲ್ಪ ಮಾಡ್ಲಕತ್ತದ, ಏನೇನು ನಿರ್ಧಾರ ಮಾಡ್ತದ, ಏನೇನು ಬಯಸ್ತದ, ಎದರಾಗ ಆಸಕ್ತಿ ವಹಿಸ್ತದ, ಎಲ್ಲ ಅಂತಃಕರಣವನ್ನು ನೀವು ಅದರಿಂದ ಭಿನ್ನವಾಗಿ ನೋಡಿದ್ರಿ ಅಂತಂದ್ರೆ ಸಾಕ್ಷಿ ಆಗಿಬಿಡ್ತೀರಿ. ಅದೇ ಕ್ಷಣನೇ ಸಾಕ್ಷಿ ಸ್ವರೂಪ, ಆತ್ಮಸ್ವರೂಪರಾಗ್ತೀರಿ. ಇಲ್ಲ ನನ್ನ ಅಂತಃಕರಣಕ್ಕಿಂತ ಮಾಡ್ಬೇಕಂತ ಬಯಸ್ಲಕತ್ತದ ಅಂತೇಳಿ ಅದ್ರ ಜೊತೆಗೆ ಹೋಗಿ ಅದು ಹೇಳಿದ್ದೆಲ್ಲ ಮಾಡಿದ್ರಿ ಅಂದ್ರೆ ಜೀವ ಆಗ್ತೀರಿ ಅಷ್ಟೇ.
ನೋಡೋರಾಗ್ಬೇಕು. ನೋಡೋದಂದ್ರ ಕೂಸಿನ ನೋಡು ಅಂತಂದ್ರ ನೋಡೋದಂದ್ರೆ ಏನ್ರಿ, ಸ್ವಲ್ಪ ಕೂಸಿನ ನೋಡ್ಕೋರಿ ಅಂತ ಹೇಳಿ ಮನ್ಯಾಗ ಬಿಟ್ಟು ಹೋಗ್ತಾರ ಬಾಜು ಮನೆಯವ್ರು. ನೋಡ್ತೀವಿ ಅಂತ ಹೇಳಕ್ಕೆ ಸುಮ್ ನೋಡ್ಕೊತ ಕೂತ್ರ ಅದು ರೋಡಿಗೆ ಹೋದ್ರೂ ನೋಡಕತ್ತೀವಿ ಅಂತಂದ್ರೆ ಹೆಂಗಾಗ್ತದ? ನೋಡೋದಂದ್ರೆ ಏನು? ಅದನ್ನ ನಿಯಾಮನ ಮಾಡಬೇಕು.
ಅದನ್ನ ಪಾಲನೆ ಪೋಷಣೆ ಆಗಿ ಮಾಡುವಂತ ಒಂದು ನೋಡುದು.
ಹ್ಮ್ ಅಂತಃಕರಣ ನಿಯಾಮನ. ಕಾರ್ ನಡ್ಸ್ಲಕ್ ಕೂತಾಗ ರೋಡ್ ಮೇಲೆ ಕಾರ್ ಓಡ್ತಿರ್ಬೇಕು, ಆಕ್ಸಿಡೆಂಟ್ ಆಗ್ಲಾರ್ದಂಗ ಇರ್ಬೇಕು, ಕಾರ್ನಾಗ ಡೀಸೆಲ್ ಇರ್ಬೇಕು, ಎಲ್ಲಿಗೆ ಹೋಲಕತ್ತೀನಿ ಅಂತ ಗೊತ್ತಿರ್ಬೇಕು, ಎಷ್ಟು ಸ್ಪೀಡ್ ಹೋಲಕತ್ತೀನಿ ಅಂತ ಪ್ರಜ್ಞೆ ಇರಬೇಕು. ಅದಕ್ಕೆ ನೋಡೋದಂತಾರ. ಸುಮ್ ನೋಡೋದನ್ನ ನೋಡಂದ್ರೇನು? ನಿಯಾಮನ ಮಾಡೋದಂತ, ಅದಕ್ಕೊಂದು ಪದ್ಧತಿ ಮೇಲೆ ನಡೆಸೋದು. ಅಂತಃಕರಣವನ್ನ ನೀವು ತರಬೇತಿ ಕೊಟ್ಟು ಅದಕ್ಕೊಂದು ಪದ್ಧತಿ ಮೇಲೆ ನಡೆಸೋದಕ್ಕ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗಿಲ್ಲದ ಭಾಗ್ಯ ನಿಮಗ ಅಂಥದೊಂದು ಪರಮಾತ್ಮ ಅಂತಃಕರಣ ಕೊಟ್ಟನ. ಆ ಅಂತಃಕರಣಕ್ಕೊಂದು ಒಳ್ಳೆ ತರಬೇತಿ ಕೊಡೋದ್ರ ಸಲುವಾಗಿ ಒಬ್ಬ ಸದ್ಗುರುನಾಥ ಅಂತ ಒಂದು ಜೀವನದಾಗ ಗುರುವನ್ನು ಕೊಟ್ಟನು. ಗುರು ಇಲ್ಲದಾಗ ಶಾಸ್ತ್ರವನ್ನು ಕೊಟ್ಟನು. ಗುರು ಇದ್ದಾಗ ಗುರುವಾಕ್ಯ, ಗುರು ಇಲ್ಲದಾಗ ಶಾಸ್ತ್ರವಾಕ್ಯಗಳಲ್ಲಿ ನಾವು ತಲ್ಲೀನರಾಗಿ ಏನ್ ಮಾಡಬೇಕು? ಅಂತಃಕರಣಕ್ಕೆ ತರಬೇತಿ ಕೊಡಬೇಕು. ಎಲ್ಲ ರಾಮಾಯಣ ಮಹಾಭಾರತ ಎಲ್ಲ ಇವೆಲ್ಲ ಯಾಕಾಗ್ಯಾವ ಅಂತಂದ್ರ ಅಂತಃಕರಣಕ್ಕೆ ತರಬೇತಿ ಕೊಡ್ಲಾರ್ದಕ್ಕೆ ಏನೇನ್ ಆಗ್ತದನ್ನ ಅನಾಹುತಗಳ ತೋರ್ಸ್ಯಾರ. ನಿಯಾಮನ ಮಾಡ್ಲಿಲ್ಲ ಅಂದ್ರೆ ಏನೇನ್ ಆಗ್ತದ? ನಮ್ಮ ಅಂತಃಕರಣಕ್ಕೆ ಹೆಂಗ್ ಬೇಕಂಗ ಬಿಟ್ಟು ಅಂತಃಕರಣದ ಜೊತೆಗೆ ಸೇರಿ ಜೀವಭಾವ ತಾಳಿದೇವಂತಂದ್ರೆ ಏನ್ ಏನ್ ಆಗ್ತದ ಅನ್ನೋದು ಅನಾಹುತಗಳ ಪಟ್ಟಿನೇ ಅದು ರಾಮಾಯಣ ಮಹಾಭಾರತ. ಹ್ಮ್ ಅದ ನೋಡಿ. ಹ್ಮ್ ಬೆಳಗಿನ ಪಾಠಕ್ಕೆ ಬರೋಣ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಶರಣ ಶರಣಾರ್ಥಿ.
ಎಲ್ಲರಿಗೂ ಶರಣ ಶರಣ.
ಹ್ಮ್.
ಎಲ್ಲರಿಗೂ ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.